ಚನ್ನಬಸವ ಪಟ್ಟದೇವರು ಕಟ್ಟಿದ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನು ದಬ್ಬಾಳಿಕೆಯಿಂದ ಕಬಳಿಸಿಕೊಂಡಿದ್ದಾರೆ ಭಗವಂತ ಖೂಬಾ ಟೀಕೆ. ಹುಲ್ಸೂರಿನಲ್ಲಿ ನಡೆದ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಹೇಳಿಕೆ. ಲಿಂಗಾಯತ ಸಮುದಾಯಕ್ಕೆ ಈಶ್ವರ್ ಖಂಡ್ರೆ ಕೊಡುಗೆ ಶೂನ್ಯ. ಬರೀ ಲಿಂಗಾಯತ ಹಾಗೂ ಮರಾಠ ಸಮುದಾಯಗಳ ನಡುವೆ ಭಿನ್ನಾಭಿಪ್ರಾಯ ಮೂಡಿಸುವ ಕೆಲಸ ಮಾಡಿದ್ದಾರೆ. ತಮ್ಮ ಸ್ವಂತ ಮತಕ್ಷೇತ್ರದಲ್ಲಿ ಕಳೆದ 65 ವರ್ಷಗಳಲ್ಲಿ ಕ್ರೀಡಾಂಗಣ ನಿರ್ಮಾಣ ಮಾಡಿಲ್ಲ. ಚನ್ನಬಸವ ಪಟ್ಟದೇವರು ಕಟ್ಟಿದ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನು ದಬ್ಬಾಳಿಕೆಯಿಂದ ಕಬಳಿಸಿಕೊಂಡಿದ್ದಾರೆ ಎಂದು ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬಾ ಟೀಕೆ ಮಾಡಿದರು. ಪಟ್ಟಣದ ಗಾಂಧಿ ವೃತ್ತದಲ್ಲಿ ಶುಕ್ರವಾರ ಸಂಜೆ ನಡೆದ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರ ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಹುಲಸೂರು ತಾಲೂಕಿಗೆ ಎಂಬಿ ಪ್ರಕಾಶ್ ಆಯೋಗದ ಪ್ರಕಾರ ಬಾಲ್ಕಿ ತಾಲೂಕಿನ ಸಾಯಿಗಾವ ಕ್ಷೇತ್ರದ 16 ಹಳ್ಳಿ, 3 ತಾಂಡ ಹುಲಸೂರು ತಾಲೂಕಿಗೆ ಸೇರ್ಪಡೆ ಮಾಡಬೇಕೆಂದು ರಾಜ್ಯ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವರು ತಾರತಮ್ಯ ಮಾಡ್ತಿದ್ದಾರೆ. ಇದು ಸರಿಯಾದ ಕ್ರಮವಲ್ಲ ಎಂದು ಕೇಂದ್ರ ಸಚಿವ ಭಗವಂತ ಖೂಬಾ ಆರೋಪಿಸಿದರು. ಹುಲ್ಸೂರ ತಾಲೂಕಿನಲ್ಲಿ ಅಮೃತ ಯೋಜನೆಯಡಿ ಹುಲ್ಸೂರ ಮಹಾರಾಷ್ಟ್ರ ರಾಷ್ಟ್ರೀಯ ಹೆದ್ದಾರಿಯು 26 ಕೋಟಿ ಅನುದಾನದಲ್ಲಿ 5 ಕಿಲೋಮೀಟರ್ ನಿರ್ಮಾಣವಾಗ್ತಿದೆ. ಬರುವ ದಿನಗಳಲ್ಲಿ ಬೀದರ್ ಜಿಲ್ಲೆಗೆ ಸೋಲಾರ್ ಯೋಜನೆಯಿಂದ 13,000 ಜನರಿಗೆ ಉದ್ಯೋಗಾವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಸೇವೆ ಕೊಟ್ಟಿದ್ದೇನೆ ಎಂದರು. ಜೆಡಿಎಸ್ ಮುಖಂಡ ಮಲ್ಲಿಕಾರ್ಜುನ್ ಖೂಬಾ ಮಾತನಾಡಿ, ಸ್ವಾತಂತ್ರ್ಯ ಬಂದಾಗಿನಿಂದ ಜಿಲ್ಲೆಯಲ್ಲಿ ಬಿಜೆಪಿಗೆ ಹೆಚ್ಚು ಮತ ಹುಲಸೂರು ತಾಲೂಕು ಕೊಟ್ಟಿದೆ. ನೂತನ ತಾಲೂಕಿಗೆ ಎಲ್ಲಾ ಕಚೇರಿಗಳು ಸೇರಿ ತಾಲೂಕಿನ ಅಭಿವೃದ್ಧಿಗೆ ಭಗವಂತ ಖೂಬಾ ಶ್ರಮಿಸಿದ್ದಾರೆ. ದೇಶಕ್ಕಾಗಿ ಮೋದಿ, ಜಿಲ್ಲೆಗೆ ಭಗವಂತ ಖೂಬಾ ಅವರನ್ನು ಹೆಚ್ಚು ಮತಗಳಿಂದ ಗೆಲ್ಲಿಸಿ ಎಂದು ಮತದಾರರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಮಾರುತಿರಾವ್ ಮೂಳೆ, ಸುಧೀರ್ ಕಡಾದಿ, ಆಕಾಶ್ ಕಂಡಾಳೆ, ಅನಿಲ್ ಭೂಸಾರೆ, ಮಹದೇವ್ ಹೊಸೂರ್, ಬಸವರಾಜ್ ಅರೆ, ಅಶೋಕ್ ಪಕ್ಕಾರೆ, ಸೂರ್ಯಕಾಂತ್ ಚೆಲ್ಲಾಬಟ್ಟೆ, ನಾಗೇಶ್ ಮಿತ್ರೆ, ಚಂದ್ರಕಾಂತ ದೆಟ್ನೆ, ರೂಪವತಿ ಜಾಧವ್, ಮಲ್ಲಿಕಾರ್ಜುನ್ ಕುಂಬಾರ, ರವಿ ಚಂದನಕೆರೆ, ಜಗದೀಶ್ ದೆಟ್ನೆ, ಕಾಶಿನಾಥ್ ಕಲಾಲ್, ಸೋಮನಾಥ್ ನಂದಗೆ ಸೇರಿ ಹಲವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಹುಲ್ಸೂರ್.
ವಿಶ್ವ ಒಪ್ಕೊಳ್ತದೆ. ಏನು ಹೇಳಿ, ಭಾರತದ ಮಾತೆಗೆ ಇವತ್ತು ಕಿಮ್ಮತ್ತು ಬಂದಿದೆ ಅಂತಾರಾಷ್ಟ್ರ ಮಟ್ಟದಲ್ಲಿ. ಅದಕ್ಕೆ ಗೊತ್ತಾ, ಭಾರತದ ಪ್ರಧಾನಿಯವರ ಒಂದು ಪ್ರಭಾವ, ಅವರ ಒಂದು ಲೋಕಪ್ರಿಯತೆ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚಿನ ಲೋಕಪ್ರಿಯತೆ ಯಾರಾದರೂ ನಾಯಕರಿದ್ದರೆ ನರೇಂದ್ರ ಮೋದಿ ಅವರಿದ್ದಾರೆ ಬಂಧುಗಳು. ಇವತ್ತು ಮೂಲಭೂತ ಸೌಕರ್ಯಗಳಲ್ಲಿ ಅನೇಕ ರಾಷ್ಟ್ರೀಯ ಹೆದ್ದಾರಿಗಳು, ರೈಲ್ವೆಗಳು, ವಿಮಾನ ನಿಲ್ದಾಣಗಳು, ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಎಲ್ಲವೂ ನೋಡಿದ್ರೆ 2014ರವರೆಗೆ ಎಷ್ಟು ಮಾಡಿದಿತ್ತು, ಕೇವಲ 10 ವರ್ಷದಲ್ಲಿ 2 ಪಟ್ಟು ಮಾಡಲಾಗಿದೆ. ಇವತ್ತು ಅದಕ್ಕೆ ಕಾರಣಕ್ಕಾಗಿ ಇವತ್ತು ದೇಶದಲ್ಲಿ ಪ್ರತಿಯೊಬ್ಬರಿಗೆ ಅವಕಾಶವನ್ನು ಸಿಗ್ತದೆ ಬಂಧುಗಳೇ. ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಕುಟುಂಬ 65 ವರ್ಷದಿಂದ ಜಿಲ್ಲೆಯಲ್ಲಿ ರಾಜಕಾರಣವನ್ನು ಮಾಡ್ತಾ ಇದೆ. ನನಗೆ ಕೇಳ್ತಾರೆ ಪತ್ರಿಕಾಗೋಷ್ಠಿಯಲ್ಲಿ ಮತ್ತು ಸಾರ್ವಜನಿಕ ಸಭೆಗಳಲ್ಲಿ, ಭಗವಂತ ಖೂಬಾ ಅವರು ಕಳೆದ 10 ವರ್ಷದಿಂದ ಸಂಸದರಾಗಿದ್ದಾರೆ, ಅವರ ಕೊಡುಗೆ ಏನು ಅಂತ. ನನ್ನ ಕೊಡುಗೆ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ. ಆದ್ರೆ ನಾನು ಕೇಳ್ತೀನಿ, 65 ವರ್ಷದಲ್ಲಿ ನಿಮ್ಮ ಕೊಡುಗೆ ಏನು ಜಿಲ್ಲೆಗೆ? 2014ಕ್ಕಿಂತ ಮುಂಚೆ ಬೀದರ್ ಜಿಲ್ಲೆಗೆ ಹಿಂದುಳಿದಂತ ಜಿಲ್ಲೆ ಅನ್ನುವಂತ ಹಣೆಪಟ್ಟಿಯನ್ನ ಕಟ್ಟಿದರೆ ಯಾರಾದರೂ ಅದು ಕಾರಣ ಇದ್ರೆ ಈಶ್ವರ ಖಂಡ್ರೆಯವರ ನಿಮ್ಮ ಕುಟುಂಬದ ಕಾರಣ ಇದೆ ಅನ್ನುವಂಥದ್ದನ್ನು ಹೇಳ್ತೀನಿ ಬಂಧುಗಳೇ. ಇದಕ್ಕೆ ಕಾರಣ ಇದೆ. ಅವರ ಸ್ವಂತ ಹುಟ್ಟೂರಿನಲ್ಲಿ ಭಾಲ್ಕಿಯಲ್ಲಿ 65 ವರ್ಷಗಳ ಕಾಲ ಆಡಳಿತವನ್ನು ಮಾಡಿದ್ರು. ಇಲ್ಲಿಯವರೆಗೆ ಯುವಕರಿಗೆ ಆಟಗಳನ್ನು ಆಡಲಿಕ್ಕೆ ಒಂದು ಕ್ರೀಡಾಂಗಣ ಇಲ್ಲ, ಸ್ಟೇಡಿಯಂ ಇಲ್ಲ ಅಲ್ಲಿ. ಹಾಗಾದ್ರೆ.